ಅಮ್ಮನಿಗೆಲ್ಲ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ನಮಗೆ ಎಕ್ಸ್ಟ್ರಾ ಖರ್ಚು, ಅದರ ಮೇಲೆ ನಮಗೆ ಚರ್ಬಿ ಸರ್ಪ್ರೈಸ್ ಅಂತ ಹೇಳಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಏನಂದರೆ ಸುಮಾರು ದಿನದಿಂದ ನಮ್ಮ ವಾಷಿಂಗ್ ಮಿಷಿನ್ ರಿಪೇರಿ ಕೊಟ್ವಿ, ಸರಿಯಾಗಲಿಲ್ಲ. ಆಮೇಲೆ ಹಾಗೆ ಹೀಗೆ ಎಲ್ಲ ಆಯಿತು. ಹಾಗೆ ಒಂದು ವಾರ ಜಾಸ್ತಿ ಆಯಿತಾ ಅಂತಲ್ಲ, ಎರಡು ವಾರ ಆಯಿತು.
ಒಂದು ವಾರ ಜಾಸ್ತಿ, ಎರಡು ವಾರ ಆಯಿತು.
ಎಲ್ಲರ ಕೈಯಿಂದಲೇ ಚುಕು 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 ಅಂತ ಒಗೀತಾ ಇದ್ದಾರೆ. ಕಷ್ಟ ಆಗುತ್ತೆ ಕೈಯಿಂದ ಇಷ್ಟು ಜನರ ಬಟ್ಟೆ ಎಲ್ಲಿ ಒಗಿಲಿಕ್ಕೆ. ಹಾಗೆ ನಾವು ಸುನೀತನಿಗೆ ಬಟ್ಟೆ ಒಗಿಲಿಕ್ಕೆ ಕೊಡೋದಿಲ್ಲ, ಮೊದಲಿಂದ ಕೂಡ ಕೊಟ್ಟಿರಲಿಲ್ಲ.
ಇಲ್ಲ,
ಹಾಗೆ ಇವಾಗ ವಾಷಿಂಗ್ ಮಿಷಿನ್ ಹಾಳಾಗಿದೆ ಅಂತ ಹೇಳಿ ಅವರಿಗೆ ಎಕ್ಸ್ಟ್ರಾ ನಾನು ಕೆಲಸ ಕೊಡಲಿಲ್ಲ, ಅದು ನಾವೇ ಮಾಡ್ತಾ ಇದ್ವಿ. ಹಾಗೆ ಆದರೆ ಇನ್ನೊಂದೇನೆಂದರೆ ಈಗ ನಮಗೆ ಹೊಸತು ತರಲಿಕ್ಕೆ ಅಲ್ಲ, ಯಾಕೆಂದರೆ ಆಲ್ರೆಡಿ ನಾವು ಇನ್ನು ಎರಡು ಮೂರು ತಿಂಗಳಿರೋದು. ಹಾಗೂ ಹೊಸ ಮನೆಗೆ ನಾವು ಬೇರೆಯೇ ಬುಕ್ ಮಾಡಿದ್ದೇವೆ, ಪರ್ಚೇಸ್ ಮಾಡಿ ಆಲ್ರೆಡಿ ಆಗಿದೆ.
ಬೇರೆ ಪರ್ಚೇಸ್ ಮಾಡಿ ಆಗಿದೆ.
ಅದು ನಮಗೆ ಇಲ್ಲಿ ತರಲಿಕ್ಕೆ ಕೂಡ ಬೇಡ, ಯಾಕೆಂದರೆ ಅದು ಹೊಸ ಮನೆಗೆ ಹೊಸತೊಂದು ಇಡೋಣ ಅಂತ ಒಂದು ಆಸೆ ಇರುತ್ತಲ್ವ, ಹಾಗಾಗಿ. ಹಾಗೂ ಇಲ್ಲಿ ತಂದರೆ ಮತ್ತೆ ಅದು ಗಡಿಬಿಡಿಯಲ್ಲಿ ಒಟ್ಟಾರೆ ಆದರೆ ಹಾಗೆ ನಮಗೆ ಅದೆಲ್ಲ ಮಾಡಲಿಕ್ಕೆ ಬೇಡ.
ಪುನಃ ಹಾಳಾಗತ್ತೆ ಪುನಃ.
ಹಾಗಾಗಿ ಎಂತ ಮಾಡೋದಂತೇಳಿ ಯೋಚನೆ ಮಾಡ್ತಾ ಇದ್ವಿ. ಹಾಗೂ ಅದು ನಾವು ಸ್ವಲ್ಪ ಜಾಸ್ತಿ ರೇಟಿದ್ದೇ ಪರ್ಚೇಸ್ ಮಾಡಿದ್ದೀವಿ.
ಹೌದು,
ಹಾಗಾಗಿ ಅದನ್ನು ಇಲ್ಲಿ ತಂದು ಮತ್ತು ಇಲ್ಲಿಂದ ಮತ್ತೊಮ್ಮೆ ತಗೊಂಡೋಗಿ ಅದೆಲ್ಲ ತುಂಬ ಏನಾದರೂ ಆದರೆ, ಹಾಗಾಗಿ ನಾವು ಆ ಮನೆಗೇ ಹೊಸತು ತರಬೇಕಂತ ಒಂದು ಆಸೆ ನಮ್ಮದು. ಎಲ್ಲರದ್ದು ಕೂಡ ಇರುತ್ತೆ, ಹೊಸ ಮನೆ ಓಪನ್ ಆಗುವಾಗ ಹೊಸತು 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 ಇರಬೇಕಂತ ಹೇಳಿ. ಹಾಗೆ ನಮಗೊಂದು ಆಸೆ. ಹಾಗಾಗಿ ನಾನು ಅದನ್ನು ಇಟ್ಟಿದ್ದು. ಅದು ಇಲ್ಲಿ ನಾನು ಆದರೂ ಇವರಿಗೆ ಹೇಳಿದೆ, ತಗೊಂಡು ಬರೋಣ, ಮತ್ತು ಯಾಕೆ ಎಕ್ಸ್ಟ್ರಾ ಇವಾಗ ಬೇರೆ ಖರ್ಚು ಮಾಡೋದು ನಾವು, ಯಾಕೆಂದರೆ ಈ ವಾಷಿಂಗ್ ಮಿಷಿನ್ ಎರಡು ಮೂರು ಸಲ ನಾವು ಕೊಟ್ಟು ಸರಿಯಾಗಲಿಲ್ಲ, ಸರಿ ಆಗಲ್ಲ ಅಂತ ಗೊತ್ತಾಯಿತು. ಹಾಗೆ ಇವರಿಗೆ ಹೇಳಿದೆ ನಾನು, ಹೊಸತು ಹೇಗೂ ಮಾಡಿದ್ದೀವಲ್ಲ, ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಅದಕ್ಕೆ ಖರ್ಚು ಮಾಡೋದು, ಹಾಗಾಗಿ ಅದನ್ನೇ ತಂದು ಇಡೋಣ ಅಂತೇಳಿ. ಇವರಿಗೆ ಕೂಡ ಮನಸ್ಸಿರಲಿಲ್ಲ, ಬೇಡ ಅಂತ ಹೇಳಿದರು. ಹಾಗೆ ಒಂದು ಸಣ್ಣ ಬಜೆಟಲ್ಲಿ ಒಂದು ವಾಷಿಂಗ್ ಮಿಷಿನನ್ನು ಬುಕ್ ಮಾಡಿದ್ದೀವಿ, ಅದು ಇವತ್ತು ಬರುತ್ತೆ. ಆದರೆ ಮನೆಯಲ್ಲಿ ಯಾರಿಗೂ ಕೂಡ ಇದರ ಸುದ್ದಿ ಇಲ್ಲ. ನಾವು ನಮ್ಮ ಹಳೆ ವಾಷಿಂಗ್ ಮಿಷಿನ್ ಈಗ ಯಾವುದಕ್ಕೆ ರಿಪೇರಿಗೆ ಬರ್ತಾರೆ ಅದಕ್ಕೆ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದೀವಿ ಎಲ್ಲರ ಹತ್ರ. ಹಾಗೆ ವಾಷಿಂಗ್ ಮಿಷಿನ್ ಹೊರಗಡೆ ಪಜ್ಜುಗೆ ಯಾರಿಗೂ ಕೂಡ ಸುದ್ದಿ ಇಲ್ಲ, ಅವರಿಗೊಂದು ಸರ್ಪ್ರೈಸ್ ಇರಲಿ ಅಂತ ಹೇಳಿ. ಯಾಕೆಂದರೆ ಎರಡು ವಾರದಿಂದ ಹೋಗಿದ್ದು ಹೋಗಿದ್ದು ಎಲ್ಲರಿಗೂ ಸಾಕಾಗಿ ಹೋಗಿದೆ. ಹಾಗೆ ನಾನು ಎಲ್ಲ ಕೆಲಸವನ್ನು ಕೂಡ ಮಾಡ್ತೀನಿ, ಆದರೆ ಬಟ್ಟೆ ಒಗೆಯೋದ್ರಲ್ಲಿ ನನಗೆ ಆಲಸ್ಯ ಉಂಟಲ್ಲ, ಅದು ಯಾ ಮೊದಲಿಂದ ಕೂಡ ನನಗೆ ಆಗೋದೇ ಇಲ್ಲ.
ಅದು ಕಿರಿಕಿರಿ ಜಾಬ್.
ಹಾಗೆ ಅಮ್ಮನಿಗೆಲ್ಲ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ, ನಮಗೆ ಎಕ್ಸ್ಟ್ರಾ ಖರ್ಚು, ಅದರ ಮೇಲೆ ನಮಗೆ ಚರ್ಬಿ ಸರ್ಪ್ರೈಸ್ ಅಂತ ಹೇಳಿ.
ನಮ್ಮ ಟೆನ್ಷನ್ ನಮಗೆ ಮಾತ್ರ ಗೊತ್ತು. ಆದರೆ ಈ ಟೆನ್ಷನಲ್ಲಿ ಅವರಿಗೆ ಖುಷಿ ಆಗೋದಾದರೆ ಆಗಲಿ ಅಂತೇಳಿ ಅಷ್ಟೇ. ಯಾಕೆಂದರೆ ಎಕ್ಸ್ಟ್ರಾ ಈಗ ಮನೆ ಕಟ್ಟುವ ಟೈಮಲ್ಲಿ ನಿಮ್ಗೆ ಗೊತ್ತುಂಟು, ಎಷ್ಟು ಹಣ ಇದ್ದರೂ ಸಾಕಾಗೋದಿಲ್ಲ, ಕೈಯಲ್ಲಿ ಖರ್ಚಾಗುತ್ತೆ.
ಹ್ಞೂ, ಖರ್ಚಾಗುತ್ತೆ.
ಆದರೂ ನಾವು ಒಂದು ಎನಿಸಿದ್ದೀವಿ ಅಂದರೆ ಯಾವುದೇ ರೀತಿಯಲ್ಲಿ ನಾವು ನಮ್ಮ ಲೈಫ್ ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳಿ ಹಾಗೆ ನಾವು ಅದನ್ನೇ ಮೇಂಟೈನ್ ಮಾಡಿ ಇಟ್ಟಿದ್ದೀವಿ. ನಾವು ಕಷ್ಟಪಡ್ತೀವಿ, ಅದು ನಮಗೆ ಮಾತ್ರ ಗೊತ್ತು. ಹಾಗೆ ಇವಾಗ ಬರ್ತದೆ ವಾಷಿಂಗ್ ಮಿಷಿನು. ಅದಕ್ಕೆ ಎಷ್ಟು ರೇಟ್ ಆಯಿತು, ಏನು ಹಾಗೂ ಹೇಗೆ ತಗೊಂಡ್ವಿ, ಅದನ್ನೆಲ್ಲ ನಾನು ನೆಕ್ಸ್ಟ್ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಇವಾಗ ಜಾಸ್ತಿ ಮಾತಾಡಿದರೆ ಗೋಡೆಗೆ ಕೂಡ ಕಿವಿ ಉಂಟಂತ ಹೇಳ್ತಾರಲ್ಲ, ಹಾಗೆ ಹೊರಗಡೆ ಬೇಗ ಗೊತ್ತಾಗುತ್ತೆ.
ಹೌದು, ಗೊತ್ತಾಗಲ್ಲ
ಹಾಗೆ ಈಗ ನಾನು, ಇವರು ನಮ್ಮ ಕ್ಯಾಮ್ರಾಮ್ಯಾನ್, ಮೂರು ಜನರಿಗೆ ಮಾತ್ರ ಗೊತ್ತು.
ಅಷ್ಟೇ ಮೂವರಿಗೆ.
ಓಕೆ, ಕ್ಯಾಮ್ರಾಮ್ಯಾನ್ಗೆ ಒಂದು ಹೇಳಲೇಬೇಕು, ಇಲ್ಲದಿದ್ದರೆ ಅವನಿಗಾದರೂ ಹೇಳದಿದ್ದರೆ ಆಗ್ತಿತ್ತು.
ಅವನು ಹೇಳಿದ್ರೆ ಪರವಾಗಿಲ್ಲ, ಏನೋ ಗೊತ್ತಾಗ್ತಿರ್ಲಿಲ್ಲ.
ನಾವು ಸೆಲ್ಫಿಯಲ್ಲಿ ಇಡ್ಬೋದಿತ್ತು, ಆದರೆ ಅಲ್ಲಿ ತೆಗಿಬೇಕಲ್ಲ ಅವನು,
ಅಲ್ಲ, ಈ ಕೂಡ ಹೇಳಿದ್ರು ಅವನಿಗೆ ಅರ್ಥ ಆಗಲ್ಲ ಅಷ್ಟು ಬೇಗ. ಮತ್ತೆ ಪುನಃ ಮೊದಲು ಕೇಳಿದ, ಏನಮ್ಮ ಏನೇ ಏನೇ ಮಾತಾಡಿದ್ ನೀನು ಅಂತ ಕೇಳ್ತಾನೆ ಅವನು. ಅಲ್ಲ ರಾಯ್,
ಇಲ್ಲ.
ಅಲ್ಲಿ ಎಕ್ಸ್ಪ್ರೆಷನ್ ತೆಗಿಬೇಕಲ್ಲ ಅಮ್ಮಂದೆಲ್ಲ. ಹಾಗೆ ನಾವು ಅವನಿಗೆ ಹೇಳಬೇಕಾಯಿತು. ಹೇಳ್ದಿದ್ರೆ ಯಾರು ಹೇಳ್ತಿದ್ರು ಅವನಿಗೆ ಅಲ್ವಾ ರಾಯ್?
ಹ್ಞೂ, ಅದು ನೀವು ಹೇಳ್ದಿದ್ರೆ ಅಂದರೆ ಬರ್ತಾರೆ, ಒಂದೊಂದು ವಿಡಿಯೋ ತೆಗಿ ಅಂದರೆ ನಾನು ತೆಗಿತಿದ್ದೆ.
ಸಾಕು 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 ಸಾಕು.
ಆದರೂ ನಿಂಗೆ ಅದು ಎಕ್ಸ್ಪ್ಲೇನ್ ಮಾಡಿದಾಗ ಮಾತ್ರ ಅದರದ್ದು ಗೊತ್ತಾಗೋದು.
ಹ್ಞೂ.
ಓಕೆ, ಇವಾಗ ಸಂಜೆ ಆಯಿತು, ಯಾವಾಗ ಹೇಳಿದ್ದು ಇನ್ನೂ ಕೂಡ ಬರಲಿಲ್ಲ. ಗಂಟೆ, ಹೌದು, ಗಂಟೆ ಎಷ್ಟಾಯ್ತು ಈಗ?
ಬೆಳಿಗ್ಗೆ ಔಟ್ ಫಾರ್ ಡೆಲಿವರಿ ಅಂದ್ರಂತೆ.
ಆರು ಗಂಟೆ ಆಗ್ತಾ ಬಂತು, ಆದರೂ ಬರಲಿಲ್ಲ.
ಆರು ಇಪ್ಪತ್ತು
ಹ್ಞೂ, ಆರು ಇಪ್ಪತ್ತೇವರೆ ಬರುತ್ತಲ್ಲ ಇನ್ನು. ಹ್ಞೂ, ಓಕೆ ಓಕೆ, ಈಗ ಬಂದ್ರಂತೆ, ಅಲ್ಲಿ ಇಲ್ಲೇ ಹತ್ರ ಇದ್ದಾರೆ.
ಬರುತ್ತೆ ಬರುತ್ತೆ.
ಬನ್ನಿ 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 ಬನ್ನಿ. ಓಕೆ, ಇವತ್ತು ನಮ್ಮ ಪ್ರೀತಿಯ ವಾಷಿಂಗ್ ಮಿಷಿನ್ ರಿಪೇರಿಗೆ ಹೋಗುತ್ತೆ, ನಮ್ಮನ್ನು ಬಿಟ್ಟು ಓಡ ಹೋಗುದಿಲ್ಲ. ಮೀನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಸುಮಾರು ವರ್ಷ ಬಂತು, ಚೆನ್ನಾಗಿತ್ತು ಅಲ್ಲಮ್ಮ?
ಪೇಟೆಯ ಬಾಂದ್ಲಿವಿ ಪೇಟೆಯ ಬಾಂದ್
ಎಷ್ಟು ಕ್ಲೀನ್ ಆಗ್ತಾ ಇತ್ತು ಬಟ್ಟೆ ಇದರಲ್ಲಿ. ಆದರೆ ಆದರೆ ಇವಾಗ ಈ ಕಂಪನಿನೇ ಬರೋದಿಲ್ಲ.
ಮೊಟ್ಟೆ ಮೊಟ್ಟೆ
ಮೋಟೆ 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 ಮೋಟೆ
ಅನ್ನ ಅನ್ನ
ಹಂಗೆ.
ಹಾಂ ಅದೇ ಬಡಿದು
ಕದಮ್ಮೆ ಕದೆ ಮಾಡಿದ್ದೀನಿ ಚಲೋ ಹೇಳಿದ್ರೆ.
ಒಣಗೆಲ್ಲವೇ?
ವಾಷಿಂಗ್ ಮಿಷಿನ್ ಬಂತು, ಇನ್ನು ಒಗೆಯಲಿಕ್ಕೆ ಇಲ್ಲ.
ನಾಯಿಗೆ
ಅವರೆಂತ ನೋಡ್ತಾನೆ ಇದ್ದಾರೆ ಇನ್ನು ಕೂಡ.
ಅವನು ಬಂದಿಲ್ಲ ಮಧ್ಯೆ.
ಓಕೆ, ಮನೆಯಲ್ಲಿ ಎಲ್ಲರಿಗೂ ಕೂಡ ಖುಷಿ ಆಯಿತು, ಶಾಕ್ ಆಯಿತು ಅವರಿಗೆ. ಅವ್ರಿಗೆ ಯಾರಿಗೆ ಕೂಡ ಗೊತ್ತಿರಲಿಲ್ಲ ಹೊಸ ವಾಷಿಂಗ್ ಮಿಷಿನ್ ಬರುತ್ತೆ ಅಂತ ಹೇಳಿ. ನಾವೆಲ್ಲವೂ ಹಳೆಯ ವಾಷಿಂಗ್ ಮಿಷಿನನ್ನೇ ರಿಪೇರಿ ಕೊಡಲಿಕ್ಕಂತ ಎನಿಸಿದ್ದು. ಹಾಗೆ ನೋಡಿ ನೋಡ್ತಾ ಇದ್ದಾರೆ. ಓಕೆ, ಮನೆಗೊಂದು ಹೊಸ ವಸ್ತು ಬಂದರೆ ಅದು ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲರಿಗೂ ಖುಷಿ ಆಗುತ್ತೆ. ಹಾಗೆ ನಮಗೆ ಕೂಡ ಖುಷಿ ಆಯಿತು ತುಂಬ. ಅಮ್ಮ, ಇವತ್ತು ಪಜ್ಜುಗೆ ಮಂಗ ಮಾಡಿದ್ದು ನಾವು.
ಹಾಂ
ಆದರೆ ನಾನು ಮಂಗ ಆಗಿಲ್ಲ,
ಹೌದಾ?
ಮಂಗನೇ ಆದ,
ಹಾಂ, ಪಜ್ಜುಗೆ
ಆಗಿಲ್ಲ.
ಮಂಗ ಆಗಿಲ್ಲ.
ಹೇಳಿದ್ದು ಅದು ರಿಪೇರಿಗೆ ಬರುತ್ತೆ ಕೊಡಲಿಕ್ಕೆ ಅಂತೇಳಿ. ಅವನಿಗೆ ಹೇಳಲೇ ಇಲ್ಲ ಹೊಸ ಹೊಸತು ಬರುತ್ತೆ ಅಂತ ಹೇಳಿ.
ಹೌದಾ?
ಅದೇನು ಗೊತ್ತುಂಟ, ಅವನಿಗೆ ನಿಜವಾಗಿ ಅವನು ಪೆದ್ದ. ಮೊನ್ನೆ ಅವನಿಗೆ ನಾನು ಲಿಂಕ್ ಎಲ್ಲ ಕಳಿಸಿದ ನಾನು, ಅವನೆಲ್ಲ ನೋಡಿದ್ದಾನೆ, ಆದ್ರೂ ಅವನ ತಲೆಯಲ್ಲಿ ಇಲ್ಲ ಅವನಿಗೆ.
ಹೌದು,
ತಲೆಯಲ್ಲಿ ಇರುವುದಿಲ್ಲ.
ಹಾ, ಅದೇ ನಾನು ಹೇಳಿದ್ದು ನಿನಗೆ, ಲಿಂಕ್ ಕಳಿಸಿದ್ದು ಅವನಿಗೆ ತರಿಸ್ಲಿಕ್ಕೆ.
ಮೊನ್ನೆನೆ, ನಿನ್ನೆಲ್ಲ ಮೊನ್ನೆ ಎರಡು ದಿವಸ ಮೊದಲು.
ಹೌದು, ಅದೇ ಅಮ್ಮನಿಗೆ ಸಹ ಗೊತ್ತಿರ್ಲಿಲ್ಲ.
ಆಹಾ.
ಅಮ್ಮನಿಗೆ ಕೂಡ ಓಲ್ಡ್ ಕೊಡುದಂತ ಹೇಳಿದ್ದಲ್ಲ ಅಮ್ಮ.
ಅಮ್ಮ ಇದು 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 ಪುನಃ ಕೊಡ್ಲಿಕ್ಕೆ ಉಂಟಾ ಅಂತ ಹೇಳ್ತಾ ಇದ್ದಾರೆ, ಏನು ಕೇಳ್ತಾರೆ?
ಅಲ್ಲ, ನಾನು ಅಂದ್ರೆ ಚೇಂಜ್ ಈಗ ಒಗೆಯಲಿಕ್ಕೆ ಇಲ್ಲಲ್ಲ ಇಲ್ಲಿ, ಅದಕ್ಕೆ ಅದನ್ನು ಸರಿ ಮಾಡಿಕೊಂಡು ತರ್ತಾರೆ.
ಹಾ? ಹಾ.
ಅಷ್ಟರ ತನಕ ಇದನ್ನು ಕೊಡ್ತಾರೆ ನಮಗೆ ಅಂತ.
ಓ
ಅದು ಹೊಸದು ಕೊಡ್ತಾರೆ ಯಾರಾದರೂ?
ನನಗೆ ಗೊತ್ತಿಲ್ಲ ಇದು ಹೊಸತಂತ ನನಗೆ ಗೊತ್ತಿಲ್ಲ, ಬಾಕ್ಸಿನ ಒಳಗೆ ಉಂಟಲ್ಲ, ಹಾಗೆ ನಾನು ಯೋಚಿಸಿದೆ.
ಹ್ಮ್ ಹಾಗೆ. ಓಕೆ, ಬಂತಲ್ಲಮ್ಮ ವಾಷಿಂಗ್ ಮಿಷಿನ್ ಒಂದು ಒಂದು ದೊಡ್ಡ ಕೆಲಸ ಅದು.
ಹಾ, ಬಂತು ಬಂತು.
ಮತ್ತು ಅನಿಕಾಲ ಹಾಂ, ಯಾವುದ್ರಲ್ಲಿ ತರಿಸಿದ್ದದು ನೀವು?
Amazon
Amazon ಇಂದ ತರಿಸಿದ್ದು. ಹಾಗೂ ನಮ್ಮ ಓಲ್ಡ್ ಕೂಡ ನಾವು ಕೊಟ್ವಿ ಅದಕ್ಕೆ.
exchange
ಹಾಂ, ಅಂದರೆ ಅದು ಆನ್ ಆಗ್ತಾ ಇತ್ತು, ತುಂಬ ಸ್ವಲ್ಪ ಸೌಂಡ್ ಬರ್ತಾ ಇತ್ತು. ಹಾಗೆ ನಾವು ಅದನ್ನು ಕೊಟ್ವಿ. ಅದು ಎಕ್ಸ್ಚೇಂಜ್ ಮಾಡಿದ್ದಕ್ಕೆ thousand Four hundred, ಅದರಲ್ಲಿ ಟೂ ಹಂಡ್ರೆಡ್ ಕೊಡ್ಲಿಕ್ಕೆ ಉಂಟಂತ ಹೇಳಿದ್ರಲ್ಲ, ತಗೊಳ್ಳಿಲ್ವಾ?
four hundred. ಇಲ್ಲ, ಅವ್ರು ತಗೊಳ್ಳಿಲ್ಲಪ್ಪ. ಹಾಂ,
ತೌಸಂಡ್ ಫೋರ್ ಹಂಡ್ರೆಡ್ ಅದಕ್ಕೆ ಅವರು ಎಕ್ಸ್ಚೇಂಜ್ ಆಗಿ ಕೊಟ್ಟರು. ನಾನು
ನನಗೆ ತಲೆ ಬಿಸಿ ಇಲ್ಲ ವಾಷಿಂಗ್ ಮಿಷಿನ್.
ಹಾಂ ಹಾಂ ಡ್ಯಾಡಿಗೆ ತಲೆ ಬಿಸಿ ಇಲ್ಲ, ಅವ್ರ ಕೈಯಲ್ಲೇ ಒಗೆಯುವುದು.
ಅವರು ಹಾಕುದೇ ವರ್ಷಕ್ಕೆ ಒಂದು ವರ್ಷ ಅದೇ ಡ್ರೆಸ್ ಹಾಕುದು, ಅದೇ ಸೇಮ್.
ಹಾಕುದು ಹೌದು, ನಿಜವಾಗಿ ಸೇಮ್ ಬಟ್ಟೆ ಅದೇ ಹಾಕೋದು, ಶರ್ಟ್ ಹಾಕಲ್ಲ.
ಹೌದು, ಅವ್ರದ್ದು ಒಂದು ಲುಂಗಿ ಅಲ್ಲ.
ಹೌದು, ಲುಂಗಿ ಅದೇನುಂಟು.
ನಾಳೆ ಓಪನ್ ಮಾಡ್ತೀವಿ, ಅಂದರೆ ನಾಳೆ ಬರ್ತಾರೆ ಅದನ್ನು ಫಿಕ್ಸ್ ಮಾಡಲಿಕ್ಕೆ, ಆವಾಗ ತೋರಿಸ್ತೀನಿ ನಾನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಏನು ಗೊತ್ತುಂಟಾ, ಒಂದೊಂದೇ ಸೀಸನ್ ಎಲ್ಲ ಚೇಂಜ್ ಆಗುವಾಗ ನಮ್ಮ ಸ್ಕಿನ್ನಲ್ಲಿ, ನಮ್ಮ ಹೇರಲ್ಲಿ, ಬಾಡಿಯಲ್ಲಿ ಎಲ್ಲದರಲ್ಲಿ ಕೂಡ ಒಂದೊಂದೇ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ನನಗೆ ನೋಡಿ ಶೀತ ಆಗಿದೆ, ಜೋರು ಕೋಲ್ಡ್ ಆಗಿದೆ ಈ ಟೈಮಲ್ಲಿ. ಹಾಗೆ ಒಂದೊಂದೇ ಚೇಂಜಸ್ ಆಗುತ್ತೆ. ಕೂದಲು ಕೂಡ ಕೆಲವರದ್ದು ಏನಾಗುತ್ತೆ, ಉದುರ್ಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ, ಕೆಲವರು ಡ್ಯಾಮೇಜ್ ಟೈಮ್ ಅಂದರೆ ಡ್ರೈ ಆಗುತ್ತೆ. ಈ ರೀತಿ ಒಂದೊಂದೇ ಇದಾಗುತ್ತೆ. ಆದರೆ ನಾವು ಮನೆ ಮದ್ದು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು.
ಹರ್ಬಲ್ ಹೇರ್ ಆಯಿಲ್ಸ್ ಇರುತ್ತೆ ಅಥವಾ ಕೆಲವು ಪ್ರಾಡಕ್ಟ್ ನಾವು ನಮ್ಮ ಕೂದಲಿಗೆಲ್ಲ ಯೂಸ್ ಮಾಡ್ತೀವಿ, ತುಂಬ ಬೆಸ್ಟ್ ಅದು. ಹೇರ್ ಫಾಲ್ ಅದೆಲ್ಲ ಸ್ಟಾರ್ಟ್ ಆಗೋಗಿ ಹೆಚ್ಚಾಗಿ ನಾವು ಏನು ಮಾಡ್ತೀವಿ, ಆನಿಯನ್ ಮನೆಯಲ್ಲಿ ತಯಾರಿಸ್ತೀವಿ, ಅದನ್ನು ನಮ್ಮ ಕೂದಲಿಗೆ ನಾವು ಹಾಕ್ತೀವಿ. ಆದರೆ ನನಗೇನಾಗುತ್ತೆ ಗೊತ್ತುಂಟ, ಅದರ ಸ್ಮೆಲ್ ಚೂರು ಕೂಡ ಇಷ್ಟ ಆಗಲ್ಲ. ಅದು ಹಾಕಿದ ತಕ್ಷಣ ನನಗೆ ಒಂಥರ ಸ್ಟಾರ್ಟ್ ಆಗುತ್ತೆ ತಲೆನೋವೆಲ್ಲ, ಹಾಗೂ ಅದರ ಸ್ಮೆಲ್ ತುಂಬ ಬರುತ್ತೆ, ತುಂಬ ಹೊತ್ತು ಇಡ್ಲಿಕ್ಕೆ ಆಗಲ್ಲ, ಎಲ್ಲಿ ಕೂಡ ಮಲಗಲಿಕ್ಕೆ ಕೂತ್ಕೊಳ್ಳಿಕ್ಕೆ ಯಾವುದಕ್ಕೂ ಕೂಡ ಆಗಲ್ಲ. ಹೀಗೇನೆ ಕೂದಲನ್ನು ಇಟ್ ಇಟ್ಕೊಂಡು ಕೂತ್ಕೊಳ್ಬೇಕಾಗತ್ತೆ, ಯಾಕೆಂದ್ರೆ ಬೇರೆ ಕಡೆ ತಾಗಿದ್ರೆ ಅದಕ್ಕೆ ಕೂಡ ಸ್ಮೆಲ್ ಜಾಸ್ತಿ ಬರುತ್ತೆ. ಈಗ ನಾವು ಕೂದಲು ಬಾಚುವಾಗ ಕೈಯಲ್ಲೇ ಕೂದಲು ಬರುತ್ತೆ ತುಂಬ, ಅಥವಾ ನಮ್ಮ ಬೆನ್ನ ಹಿಂದೆ ನೋಡಿರ್ಬೋದು ತುಂಬ ಕೂದಲು ಅಂಟಿರುತ್ತೆ, ಅಥವಾ ನಾವು ಮಲಗಿದ್ರೆ ದಿಂಬಿನ ಮೇಲೆ ಕೂಡ ತುಂಬಾ ಕೂದಲು ಕಾಣಿಸುತ್ತೆ. ಇಂತೆಲ್ಲ ಕೆಲವು ಸಿಂಪ್ಟಮ್ಸ್ ಕಾಣುವಾಗ ನಮ್ಗೆ ಗೊತ್ತಾಗ್ಬೇಕು ನಮ್ಮ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳಿ. ಹಾಗೂ ಎಲ್ಲಾದ್ರೂ ಹೋಗುವಾಗ ಕೂಡ ನಮ್ಗೆ ಒಂಥರ ಆಗುತ್ತೆ, ಕೂದಲು ಬಟ್ಟೆ ಮೇಲೆಲ್ಲ ಕೂದಲಿದ್ರೆ, ಹಾಗೆ ಅದು ಮನೆ ಗುಡಿಸುವಾಗ ಅಲ್ಲಿ ತುಂಬಾ ಕೂದಲಿರೋದು. ಈ ರೀತಿ ಒಂದೊಂದೇ ನಮ್ಗೆ ಕೂದಲಿನ ಪ್ರಾಬ್ಲಮ್ ಸ್ಟಾರ್ಟ್ ಆಗುವಾಗ ಒಂದೊಂದೇ ಸಿಂಪ್ಟಮ್ ನಮ್ಗೆ ಗೊತ್ತಾಗುತ್ತೆ, ಈ ರೀತಿ ಇದರಿಂದ ಓ ನನ್ನ ಕೂದಲು ಉದುರ್ತಾ ಉಂಟು, ಇದಕ್ಕೆ ಏನಾದ್ರೂ ನಾವು ಮಾಡ್ಬೇಕು ಅಂತ ಹೇಳಿ. ಹೀಗೆ ನಾನ್ ನನ್ನ ಕೂದಲು ಉದುರುವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಆನಿಯನ್ ನಮ್ಮ ಕೂದಲಿಗೆ ತುಂಬಾ ಬೆಸ್ಟ್, ಹೇರ್ ಫಾಲ್ ತಕ್ಷಣ ನಿಲ್ಲಿಸುತ್ತೆ. ಆದ್ರೆ ನನಗೆ ಅದು ಆಗಲ್ಲ. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ Mamaearth onion shampoo with onion and plant keratin, ಇದು ನಮ್ಮ ಹೇರ್ ಫಾಲ್ ಅನ್ನು ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡುತ್ತೆ. ಶಾಂಪೂ ಒಂದಿಗೆ ನಾನು ಕಂಡೀಷನರ್ ಕೂಡ ಯೂಸ್ ಮಾಡ್ತೀನಿ, ಎರಡು ಕೂಡ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು.
ಓಕೆ, ಇವಾಗ ಫಸ್ಟಿಗೆ ಶ್ಯಾಂಪೂವನ್ನು ಹಾಕೋಣ ನಾವು. ಮಾಮಾಅರ್ತ್ ಆನಿಯನ್ ಶ್ಯಾಂಪು ಇಂಡಿಯಾದ ನಂಬರ್ ಒನ್ ಶ್ಯಾಂಪೂ ಆಗಿದೆ. ಇದು ನಿಮ್ಮ ರೂಟನ್ನು ಸ್ಟ್ರಾಂಗ್ ಮಾಡುತ್ತೆ ಹಾಗೂ ಏರ್ ಫಾಲನ್ನು ನೈಂಟಿ ಪರ್ಸೆಂಟಷ್ಟು ಕಮ್ಮಿ ಮಾಡುತ್ತೆ. ಇದರಲ್ಲಿ ಯಾವುದೇ ರೀತಿಯ ಟಾಕ್ಸಿನ್ ಹಾಗೂ ಸಲ್ಫೇಟ್ ಇಲ್ಲ. ಓಕೆ, ಶ್ಯಾಂಪು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಆದಮೇಲೆ ಕಂಡೀಷ್ನರನ್ನು ಅಪ್ಲೈ ಮಾಡೋಣ. ಕಂಡೀಷ್ನರ್ನಲ್ಲಿ ಕೂಡ ಕೊಕೊನೆಟ್ ಹಾಗೂ ಆನಿಯನ್ ಇದೆ. ಇದು ನಿಮ್ಮ ಕೂದಲನ್ನು ಸಾಫ್ಟಾಗಿ ಚೆನ್ನಾಗಿ ಮಾಡುತ್ತೆ.
ಓಕೆ, ಸ್ನಾನ ಎಲ್ಲ ಮಾಡಿ ಬಂದಾಯಿತು. ಇವಾಗ ಸ್ವಲ್ಪ ಒಳ್ಳೆ ಫೀಲ್ ಆಗ್ತಾ ಉಂಟು. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ಹೇರ್ ಫಾಲ್ ಎಲ್ಲ ತುಂಬ ಆಗ್ತಿದೆ ಆದರೆ ಕಮ್ಮಿ ಆಗುತ್ತೆ. ಹಾಗೂ ಈ ಪ್ರಾಡಕ್ಟ್ ನಾನು ತಗೊಂಡು ಬಂದಿದ್ದು ಮಾಮಾ ಅರ್ತಿಂದ. ಮಾಮಾ ಅರ್ಥಲ್ಲಿ ನಿಮಗೆ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಇದೆ. ಒಂದು ಪ್ರಾಡಕ್ಟ್ ಅನ್ನು ನೀವು ಬೈ ಮಾಡಿದ್ರೆ ಅದರ ಲಿಂಕ್ ಅನ್ನು ಅವರು ಪ್ಲಾಂಟ್ ಗ್ರೋ ಮಾಡ್ತಾರೆ ನೋಡಿ, ಆ ವೆಬ್ಸೈಟ್ಗೆ ಲಿಂಕ್ ಮಾಡ್ತಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀ ಅನ್ನು ಪ್ಲಾಂಟ್ ಮಾಡುವಂತ ಗುರಿಯನ್ನು ಅವರು ಹೊಂದಿದ್ದಾರೆ. ಇದು ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದ್ದು ಎಷ್ಟು ಪ್ಲಾಸ್ಟಿಕ್ ಅನ್ನು ಅವರು ಯೂಸ್ ಮಾಡ್ತಾರೆ ನೋಡಿ, ಅದಕ್ಕಿಂತ ಜಾಸ್ತಿ ಅವರು ರೀಸೈಕ್ಲಿಂಗ್ ಕೂಡ ಮಾಡ್ತಾರೆ. ಇದು ನಿಮ್ಗೆ Amazon, Flipkart, Nykaa, Purplle ಹಾಗೂ ಮಾಮಾ ಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ತನಕ ಆಫ್ ಸಿಗುತ್ತೆ ಮಾಮಾ ಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಮಾತ್ರ. ಇವಾಗ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರ್ ಅಲ್ಲಿ ಕೂಡ ಇದು ನಿಮಗೆ ಅವೈಲೇಬಲ್ ಇದೆ.
ದೊಡ್ಡ ದೊಡ್ಡ ಬಂಗುಡೆ ಚೆನ್ನಾಗಿದೆ ಅಲ್ಲ?
ಯಾರಿಗೊತ್ತು, ಚೆನ್ನಾಗಿರ್ಬೋದು.
ಟೇಸ್ಟ್ ಕೂಡ ಟೇಸ್ಟ್ ಕೂಡ
ಟೇಸ್ಟ್ ಟೇಸ್ಟ್ ಹೀಗೆ ಚೆನ್ನಾಗುಂಟು.
ಹೀಗೆ ನೋಡ್ಲಿಕ್ಕೆ ಚೆನ್ನಾಗಿದೆ, ಟೇಸ್ಟ್ ನೋಡ್ಬೇಕಿನ್ನು. ಮಧ್ಯಾಹ್ನಕ್ಕೆ ಬಂಗಡೆ, ಸಂಜೆಗೆ ಚಿಕನ್. ಕ್ಲೀನ್ ಮಾಡಬೇಕು ಈಗ, ತೊಳಿಬೇಕು ಚೆನ್ನಾಗಿ. ಎಷ್ಟು ಒಂದು ಕೆ ಜಿಯಲ್ಲಿ ಐದಾ?
ಹಾಂ.
ಐದು. ಬಂಗಡೆದ್ದು ರೆಸಿಪಿ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತೀನಿ. ನನಗೆ ಬೇರೆ ಮೀನು ಕೂಡ ಬೇಕಿತ್ತು, ಆದರೆ ನನಗೆ ಬೇಕಾಗಿದ್ದಲ್ಲಿ ಇರಲಿಲ್ಲ. ನನಗೆ ಸ್ವಲ್ಪ ಪೀಸ್ ರೀತಿ ಬೇಕಿತ್ತು, ಆದರೆ ಇದರಲ್ಲಿ ಮಾಡೋಣ ಅಂತೇಳಿ ಎನಿಸಿದ್ದೀನಿ ಇವಾಗ. ಇದನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ಹಾಗಾಗಿ ನೀವು ಅಲ್ಲಿ ನೋಡಿ. ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮೀನು ಮಸಾಲೆ ಹಾಕಿ ಮಾಡ್ತೀನಿ. ಓಕೆ, ಬಂಗಡೆ ತುಂಬ ಫ್ರೆಶ್ ಕಾಣ್ತಾ ಇತ್ತು. ಇವಾಗ ಮೀನು ಕೆಲವೊಮ್ಮೆ ಫ್ರೆಶ್ ಕಾಣುತ್ತೆ, ಆದರೆ ಟೇಸ್ಟ್ ಇರಲ್ಲ. ಹಾಗೆ ಸ್ವಲ್ಪ ಮೀನೇ ಕಮ್ಮಿ ಮಾಡಿಬಿಟ್ಟಿದ್ದೀವಿ ನಾವು. ಈ ಮಸಾಲ ನಾನೀಗ ಮಾಡ್ತಾ ಇದ್ದೀನಿ ನೋಡಿ, ಆ ರೀತಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಮಸಾಲ ಗ್ರೇವಿ ರೀತಿ ಬರುತ್ತೆ, ಇದು ತುಂಬ ಟೇಸ್ಟ್ ಆಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಕೇವಲ ಬಂಗಡೆ ಮೀನಿಗೆ ಮಾತ್ರ ಅಲ್ಲ, ಬೇರೆದಕ್ಕೂ ಕೂಡ ನೀವು ಇದನ್ನು ಮಾಡ್ಬೋದು. ಹಾಗೂ ಇದರ ರೆಸಿಪಿ ನನ್ನ ರೆಸಿಪಿ ಚಾನಲಲ್ಲಿದೆ, ನಾನು ಆವಾಗಲೇ ಹೇಳಿದ ಹಾಗೆ ಅದನ್ನು ನೋಡ್ಕೊಂಡು ನೀವು ಟ್ರೈ ಮಾಡಿ. ಇವಾಗ ರೆಡಿ ಆಯಿತು ಅಡುಗೆ. ಇನ್ನು ಊಟ ಮಾಡೋದು. ಮೀನು, ಬಸಳೆ ಹಾಗೂ ಸಾರು.
ಮತ್ತು ರೈಸ್.
ಚೆನ್ನಾಗಿದೆ ಅಮ್ಮ ಮೀನು?
ಹ್ಞೂ,
ಮೀನು ಟೇಸ್ಟ್ ಉಂಟಾ?
ಚೆನ್ನಾಗುಂಟು.
ಹೌದಾ?
ಸಾರು ಸಹ ಒಳ್ಳೆದುಂಟು, ಮೀನು ಸಹ ಚೆನ್ನಾಗುಂಟು.
ಹ್ಞೂ, ಲೇವಿಗೆ.
ಹ್ಮ್ ಚೆನ್ನಾಗಿ.
ಹ್ಞೂ.
ಬಾ ತಿಮ್ಮಿ, ಊಟ ಮಾಡೋಣ.
ಹಾ, ಬಂದೆ ಗುಂಡು, ಸ್ವಲ್ಪ ಹೊತ್ತಲ್ಲಿ ಬಂದೆ.
ಓಕೆ, ಸಂಜೆ ಆಗುವಾಗ ವಾಷಿಂಗ್ ಮಿಷಿನ್ ಫಿಟ್ ಮಾಡೋರು ಕೂಡ ಬಂದರು. ಇದು ನಾವು ತಗೊಂಡ ವಾಷಿಂಗ್ ಮಿಷಿನ್ ತುಂಬ ಜಾಸ್ತಿ ರೇಟಿದ್ದು, ನಾವು ತಗೊಳ್ಳಿಕ್ಕೆ ಹೋಗಲಿಲ್ಲ. ಯೂಸ್ ಮಾಡಿ ಆದಮೇಲೆ ಹೇಗಿದೆ ಅಂತ ರಿವ್ಯೂ ನಾನು ಖಂಡಿತ ಕೊಡ್ತೀನಿ.
ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ಒಂದು ಮದುವೆ ಫಂಕ್ಷನ್, ನಮ್ಮ ರಿಲೇಷನ್ ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕುಂಟು. ಹಾಗೆ ಆ ರಥಕ್ಕೆ ಹೊರಡ್ತಾ ಇದ್ದೀನಿ. ಸಂಜೆ ನೈಟ್ ಫಂಕ್ಷನ್ ಮದುವೆ. ಹಾಗೆ ಇಲ್ಲಿಂದ ಮೊಗರ್ನಾಡು ಅಲ್ಲಿ ಹೋಗ್ಲಿಕ್ಕುಂಟು. ಹಾಗೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಮೇಕಪ್ ಎಲ್ಲ ಮಾಡಿ ಹೊರಡೋಣ.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ.
ಓಕೆ, ಇವಾಗ ನಾನು ಹೊರಟಿದ್ದೀನಿ ನೋಡಿ. ಈ ಡ್ರೆಸ್ಸನ್ನು ನಾನು ಹಾಕಿದ್ದೀನಿ. ಇದರ ಲಿಂಕ್ ಎಲ್ಲ ಬೇಕಿದ್ದರೆ ನಾನು ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಓಕೆ, ಇವಾಗ ಇಲ್ಲಿಂದ ತುಂಬ ದೂರ ಹೋಗ್ಲಿಕ್ಕುಂಟು, ಹಾಗಾಗಿ ಬೇಗನೆ ಹೊರಡೋಣ ಬನ್ನಿ.
ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಸೇವಂತಿಯೇ, ಸೇವಂತಿಯೇ, ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ.
जळोंक लागल्यो आयच्या दिसा मोगाच्यो विश्वासाच्यो त्यो वाती.
भाऊजी जोकीन बाय जोकीन बाय विल्मा जेशमा जेसन.
ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಜನ ಮಾತಾಡಿಸಿದ್ರು. ನಾಯಲ್ ಸರ್ ಇಲ್ಲಿ ಎಮ್ ಸಿ ಕೂಡ ಆಗಿದ್ದರು. ಹಾಗೂ ಇವಾಗ ಕಪಲ್ ಡ್ಯಾನ್ಸ್.
ಮದುವೆ ಹುಡುಗಿ ವೈಟ್ ಗೌನಲ್ಲಿ ಇರ್ತಾರೆ, ಆಮೇಲೆ ರೆಡ್ ಸೀರೆ ಉಡ್ಲಿಕ್ಕುಂಟು, ನಾವು ಸಡೋ ಅಂತ ಹೇಳ್ತೀವಿ. ಆವಾಗ ನಾವೆಲ್ಲ ಊಟಕ್ಕೆ ಬರ್ತೀವಿ. ಅಂದರೆ ಅದು ಉಡುವಾಗ ತುಂಬ ಟೈಮ್ ಇದೆ ಅಲ್ವಾ, ಅಷ್ಟು ತನಕ ಊಟ ಎಲ್ಲ ಆಗುತ್ತೆ. ಇವಾಗ ಹುಡುಗಿ ಮದುವೆ ಸೀರೆಯಲ್ಲಿ ಎಂಟ್ರಿ. ಇವಾಗ ಪ್ರತಿಯೊಂದು ಹೆಣ್ಣು ಕೂಡ ದುಃಖ ಪಡುವಂಥ ಸಮಯ ಯಾವುದಂದರೆ ತವರ ಮನೆಯಿಂದ ಗಂಡನ ಮನೆಗೆ ಒಪ್ಪಿಸಿಕೊಡೋದು, ಅದೇ ಕಾರ್ಯಕ್ರಮ ಇವಾಗ ನಡೀತಾ ಉಂಟು.
घट्ट ताळी असावा. देवपूर आणि देव पवित्र नवऱ्या वेळेस ಎರಡು ಕುಟುಂಬ ಒಂದಾಗಿದೆ, ಜೊತೆಯಲ್ಲಿ ಒಂದು ಬ್ಯಾಂಡ್ ಈ ಅಂಗಳ. दोन्ही कुटुंब एक मिनिट मुखार या, एक मिनिट मुखार या, दोन्ही कुटुंबांना आसा.
ಓಕೆ, ಮದುವೆ ಫಂಕ್ಷನ್ ಮುಗಿಸಿ ಎಲ್ಲರನ್ನೂ ಕೂಡ ಮಾತಾಡಿಸಿ ಇವಾಗ ವಾಪಸ್ ಹೋಗ್ತಾ ಇದ್ವಿ. ಫುಲ್ ಟಯರ್ಡ್ ಆಗಿದೆ ಇವತ್ತು. ಹಾಗೆ ನಾಳೆ ಸಿಗ್ತೀನಿ ಮಾತಾಡಲಿಕ್ಕೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಂತ ಲೈಕ್ ಮಾಡಿ. ಹೋಗುವ ಮಧ್ಯದಲ್ಲಿ ಚಾಯ್ ಕುಡಿಯೋಣ ಅಂತ ತುಂಬ ಆಸೆ ಆಗಿತ್ತು, ಹಾಗೆ ಚಾಯ್ ಕುಡಿಲಿಕ್ಕೆ ನಿಲ್ಲಿಸಿದ್ವಿ.
ये हसी वादियाँ, ये खुला आसमां आ गए. ಓಕೆ, ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.